ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಶಾಖೆಯ ಅಧ್ಯಕ್ಷರು ಪದಾಧಿಕಾರಿಗಳು ಪದಗ್ರಹಣ ಮತ್ತು ನಿರ್ದೇಶಕರುಗಳಿಗೆ ಸ್ವಾಗತ ಸಮಾರಂಭ ಕಾರ್ಯಕ್ರಮವನ್ನು ಪಟ್ಟಣದ ನೌಕರರ ಭವನದಲ್ಲಿ ಆಯೋಜನೆ ಮಾಡಲಾಗಿದ್ದು ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿ ತಾಲೂಕು ಅಧ್ಯಕ್ಷರು ಉದ್ಘಾಟಿಸಿದರು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಬೈರೇಗೌಡ ಮಾತನಾಡಿ ದಿವಂಗತ ಸೊಣ್ಣಪ್ಪರೆಡ್ಡಿರವರು ಬಹಳಷ್ಟು ಶ್ರಮಪಟ್ಟು ನೌಕರರ ಭವನ ನಿರ್ಮಾಣ ಮಾಡಿದ್ದು ಅವರಿಗೆ ನಮಸ್ತೇನೆ ನನ್ನ ಅಧಿಕಾರದ ಅವಧಿಯಲ್ಲಿ ನಾನು ನನ್ನ ಕೈಲಾದಷ್ಟು ಕೆಲಸ ಮಾಡಲು ಸಂಘದ ಎಲ್ಲ ಪದಾಧಿಕಾರಿಗಳು ನಿರ್ದೇಶಕರು ಹಾಗೂ ಸದಸ್ಯರ ಮಾರ್ಗದರ್ಶನದಂತೆ ಎಲ್ಲ ಕೆಲಸ ನಿರ್ವಹಿಸೋಣ ಅದೇ ರೀತಿ ತಾಲೂಕಿನ ಯಾವುದೇ ಇಲಾಖೆಗಳಲ್ಲಿ ವಯೋನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರಿಗೆ ತಿಂಗಳ ಅಂತ್ಯದ ಮೂವತ್ತನೇ ತಾರೀಕಿನಂದು ಸಂಜೆ ಐದು ಗಂಟೆಗೆ ನೌಕರರ ಭವನದಲ್ಲಿ ಸನ್ಮಾನ ಮಾಡಿ ಸಂಘದ ವತಿಯಿಂದ ಬೀಳ್ಕೊಡುಗೆ ನೀಡಬೇಕು ತಾಲೂಕಿನ ಎಂಟನೇ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ ಏಳು ಅಧ್ಯಕ್ಷರ ಮಾರ್ಗದರ್ಶನ ಹಾಗೂ ಅವರ ಸಲಹೆಗಳು ಸಹ ಬಹಳ ಮುಖ್ಯವಾಗಿದೆ ಅಂದರು ಈ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರಿಗೆ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಇವತ್ತು ರಾಜ್ಯದಲ್ಲಿ ಇನ್ನು ಆರು ಲಕ್ಷ ನೌಕರರನ್ನು ಒಳಗೊಂಡಿರ್ತಕ್ಕಂತ ಏಕೈಕ ಮಾತೃ ಸಂಘ ಮತ್ತು ದೊಡ್ಡ ಸಂಘ ಸರ್ಕಾರಿ ನೌಕರರ ಸಂಘ ಇದರಲ್ಲಿ ನಾನು ಶ್ರೀನಿವಾಸ ತಾಲೂಕಿನಲ್ಲಿ ನಾನು ಎಂಟನೇ ಅಧ್ಯಕ್ಷ ಸ್ಥಾನವನ್ನ ಇವತ್ತು ನಾನು ಪದಚರಣ ಮಾಡುವುದರ ಮುಖಾಂತರ ನಾನು ಅಲಂಕರಿಸಿದ್ದೇನೆ ಏನು ಎರಡು ಜನ ಅಧ್ಯಕ್ಷರುಗಳು ಈ ಸಂಘಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎಲ್ಲರೂ ಕೂಡ ಅದರಲ್ಲೂ ನಾನು ಇವತ್ತು ನೆನೆಸ್ಕೋಬೇಕಾಗಿರ್ತಕ್ಕಂಥದ್ದು ದಿವಂಗತ ಸನ್ನೆಡ್ಡಿ ಮತ್ತು ಅವರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ದಿಪಾಲ್ ಬೇಲಾರೆಡ್ಡಿ ಅವರನ್ನ ನಾನು ನೆನೆಸ್ಕೊಳ್ಳಬೇಕು ಅವರ ಜೊತೆಯಲ್ಲಿ ಇವತ್ತು ಕೂಡ ನಿವೃತ್ತ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಅವರನ್ನ ಕೂಡ ಈ ಸಂದರ್ಭದಲ್ಲಿ ನಾವು ನಡೆಸಿಕ ಕಾರಣ ಇಷ್ಟೇ ಈ ಒಂದು ಜಾಗವನ್ನ ಸ್ಥಾಪನೆ ಮಾಡಿದ್ದಾರೆ ಇದಕ್ಕೆ ಎಲ್ಲರೂ ಕೂಡ ತಮ್ಮದೇ ಆಗಿರ್ತಕ್ಕಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಹಾಗಾಗಿ ಅದರಲ್ಲೂ ಕೂಡ ನಮ್ಮ ಇವತ್ತು ಸಣ್ಣಪೇಟೆಯವರು ಬಹಳ ಶ್ರಮವನ್ನು ವಹಿಸಿ ಈ ಈ ಒಂದು ನಿವೇಶನವನ್ನ ಮಂಜೂರು ಮಾಡಿಸಿಕೊಂಡು ಸ್ಥಳದಲ್ಲಿ ಶಿವಾಸ್ತ್ರ ಹುಡಿ ಭಾಗದಲ್ಲಿ ಒಂದು ಮೈತ್ರಿ ಕೇಂದ್ರವನ್ನ ಕಟ್ಟಿದಾರಲ್ಲ ಹಾಗಾಗಿ ಅವರನ್ನು ನಾವು ಜನಮಾನಸದಲ್ಲಿ ನಾವು ನೆನೆಸ್ಕೊಳ್ಳಬೇಕು ಅವ್ರು ಹೆಜ್ಜೆ ಬರುತ್ತೆ ಅಂತಕ್ಕಂಥದನ್ನ ನಾನು ಭಾವಿಸ್ಕೊಳ್ತಾ ಇದ್ದೇನೆ ಅವ್ರ ಕೋಟೆ ನಾನು ಸಿಗ್ಲಿಲ್ಲ ಅವ್ರ ಮಗ ಮಂಜುನಾಥ್ ರೆಡ್ಡಿ ಅವರಿಗೆ ನಾನು ಎರಡು ಮೂರು ಸಾರಿ ಫೋನ್ ಮಾಡಿ ಆ ಫೋಟೋವನ್ನು ಇಲ್ಲಿ ಹಾಕ್ಬೇಕು ಅಂತೇಳಿ ನಿನ್ನೆ ಆ ಫೋಟೋವನ್ನ ಇಲ್ಲಿ ಬೆಂಗಳೂರಿಗೆ ಹೋಗಿ ಆ ಫೋಟೋ ಮಾಡಿಸ್ಕೊಂಡು ಬಂದು ನಾನು ಅವರಿಗೆ ಪೂಜೆ ಮಾಡೋದ್ರ ಮುಖಾಂತರ ನಾನು ಮೂವತ್ತೆರಡು ಜನ ನಿರ್ದೇಶಕರು ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ ತಾವೆಲ್ಲ ತಮ್ಮ ಇಲಾಖೆಗಳಿಂದ ತಾವೆಗೂಡ ಆಯ್ಕೆಯಾಗಿ ಬಂದಿರಲಿ ಸಮಸ್ಯೆಗಳು ಸಾಕಷ್ಟು ಇರ್ತವೆ ಸಾಕಷ್ಟು ಸಮಸ್ಯೆಗಳು ಸಾಕಷ್ಟು ಉಪ ಆಗ್ತಾ ಇರ್ತವೆ ಆ ಸಮಸ್ಯೆಗಳನ್ನೆಲ್ಲವನ್ನ ಕೂಡ ಪರಿಹರಿಸಿಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಒಬ್ಬನಲ್ಲ ನನ್ನೆಲ್ಲರ ಮೇಲೆ ಕೂಡ ಇದೆ ಅಂದ್ರೆ ಸಂಘದ ಮೇಲಿದೆ ಆ ಸಂಘ ಯಾವ ಅಂತಂದ್ರೆ ಸಂಘ ಹಾಗಾಗಿ ಈ ಒಂದು ಸಂಘದಲ್ಲಿ ನೀವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತ ಒಂದು ಮಾರ್ಗದರ್ಶನ ಸಲಹೆ ಮತ್ತು ಎಲ್ಲಾ ರೀತಿಯ ಒಂದು ಸಲಹೆ ಸೂಚನೆಗಳನ್ನ ನಾನು ಸ್ವೀಕರಿಸಕ್ಕೆ ಸದಾ ಸಿದ್ಧನಿರ್ ನಮ್ಮ ಚಿನ್ನಾಸ ತಾಲೂಕಿನಲ್ಲಿ ಯಾವುದೇ ನೌಕರಿಗೆ ಸಮಸ್ಯೆ ಬಂದಾಗ ಸಂಘ ಇರಬೇಕು ಅಂತಕ್ಕಂಥದ್ದು ನನ್ನ ಸಂಕಲ್ಪ ಆ ಆ ವ್ಯಕ್ತಿ ಜೊತೆಯಲ್ಲಿ ಆ ಒಬ್ಬ ನೌಕರರ ಜೊತೆಯಲ್ಲಿ ನಾವು ಇರಬೇಕು ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ನಾನು ಕೂಡ ಹತ್ತು ವರ್ಷಗಳಿಂದ ನಾನು ಈ ನೌಕರ ಸಂಘದಲ್ಲಿ ನಾನು ಒಬ್ಬ ನಿಮ್ಮ ಒಬ್ಬ ನಿರ್ದೇಶಕನಾಗಿ ಈಗಾಗಲೇ ಕೆಲವು ನಿರ್ದೇಶಕರು ಮೂರು ಬಾರಿ ಆಯ್ಕೆ ಆಗಿದ್ದಾರೆ ಆ ಮೂರು ಬಾರಿ ಆಯ್ಕೆ ನಮ್ಮ ಎಂ ಎಂ ಅವರು ಮೂರು ನಮ್ಮ ಸಂಘ ಆಯ್ಕೆ ಆಗಿರತಕ್ಕೂ ಕೆಲವರ ಸಂಘದ ಒಂದು ಏನು ಅರಿವು ಅಂದ್ರೆ ಸಂಘದ ಏನು ಅರಿವು ಏನಿದೆ ಇವತ್ತು ನಮ್ಮ ಎಂಟು ಮಧ್ಯದಲ್ಲಿ ಒಂದು ವರ್ಷ ಕಾಲ್ಪ ಬಂದೋ ಐದು ವರ್ಷ ಅವರು ಕೂಡ ಹತ್ತು ವರ್ಷಗಳಿಂದ ಸಂಘದಲ್ಲಿ ನಿರಂತರವಾಗಿ ಅವರು ಹಾಗಾಗಿ ಎಲ್ಲರನ್ನ ಕೂಡ ಅನುಭವ ಇದೆ ಈ ಅನುಭವವನ್ನ ನನ್ನ ಜೊತೆಯಲ್ಲಿ ನೀವು ಕೂಡ ಹಂಚಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಬಲಿಷ್ಠವಾಗಿರ್ತಕ್ಕಂತ ಸಂಘವನ್ನ ಒಂದು ಕಟ್ಟಬೇಕಾಗಿದೆ ಆ ಸಂಘದ ಒಂದು ಚಟುವಟಿಕೆಗಳು ವಿಭಿನ್ನವಾಗಿ ಇರಬೇಕಾಗ್ತದೆ ಇದು ನಮ್ಮೆಲ್ಲರ ಗೌರವ